ಎಪ್ಪತ್ತೆಂಟನೇ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಕಾರ್ಯಕ್ರಮ ಕುಷ್ಟಗಿ ಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡಿದ್ದ ಎಪ್ಪತ್ತೆಂಟನೇ ಕಲ್ಯಾಣ ಕರ್ನಾಟಕ ಉತ್ಸವ ದಿನಾಚರಣೆ ಕಾರ್ಯಕ್ರಮ ಬುಧವಾರ ನಡೆಯಿತು. ವಿಧಾನಸಭೆ ವಿರೋಧ ಪಕ್ಷದ ಮುಖ್ಯ ಸಚೇತಕ ಹಾಗೂ ಶಾಸಕ ದೊಡ್ಡನಗೌಡ ಎಚ್ ಪಾಟೀಲ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಈ ಭಾಗದ ವಿಮೋಚನಾ ರೂವಾರಿಗಳಾದ ಮಾಜಿ ಶಾಸಕ ಪುಂಡಲೀಕಪ್ಪ ಜ್ಞಾನಮೋಠೆ, ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಮುರುಡಿ ಭೀಮಜ್ಜನವರ, ಬಿ ಕಿಶನರಾವ್ ಸೇರಿದಂತೆ ಇನ್ನಿತರ ಮಹನೀಯರನ್ನ ಸ್ಮರಿಸಬೇಕಾಗಿದೆ. ನಮ್ಮ ಹಿರಿಯರಿಂದ ನಿಜಾಮರಿಂದ ಆಗುತ್ತಾ ದಬ್ಬಾಳಿಕೆಯನ್ನ ನಾವು ಕೇಳಿದ್ದೇವೆ. ನಮ್ಮ ಹಿರಿಯರು ಸವಿವರವಾಗಿ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಆ ಘಟನೆಯನ್ನ ನೆನಪಿಸಿದ್ರೆ ರೋಮಾಂಚನವಾಗುತ್ತೆ. ಸ್ವಾತಂತ್ರ್ಯ ಹೋರಾಟಗಾರರ ಕಾರ್ಯಗಳು, ಆದರ್ಶಗಳು, ಅವರ ಬಲಿದಾನವನ್ನ ಮರೆಯಲು ಸಾಧ್ಯವಿಲ್ಲ. ನಿಜಾಮರ ಬೂಟ್ನ ಸಪ್ಪಳ ಕೇಳಿದ್ರೆ ಜನರು ಭಯಭೀತಗೊಳ್ಳುತ್ತಿದ್ರಂತೆ. ಅವರಿಂದ ಮುಕ್ತಿಗಾಗಿ ಈ ಭಾಗದ ಹಲವು ಮಹನೀಯರು ತಮ್ಮ ಪ್ರಾಣವನ್ನ ಬಲಿದಾನ ಮಾಡಿದ್ದಾರೆ. ಯುವ ಜನತೆಗೆ ಅವರ ತ್ಯಾಗ ಬಲಿದಾನದ ಕುರಿತು ತಿಳಿ ಹೇಳಬೇಕಿದೆ. ಮಹನೀಯರ ಆದರ್ಶಗಳನ್ನ ಅಳವಡಿಸಿಕೊಳ್ಳಬೇಕು ಎಂದು ತಿಳಿಸಿದ್ರು. ತಹಸೀಲ್ದಾರ ಅಶೋಕ ಶಿಗ್ಗಾವಿ ಧ್ವಜಾರೋಹಣ ನೆರವೇರಿಸಿ ಮಾತನಾಡಿ, ಭಾರತ ದೇಶವು ಸ್ವಾತಂತ್ರ್ಯವಾದರೂ ಸಹ ಈ ಭಾಗದಲ್ಲಿ ರಜಾಕರು ಒಂದು ವರ್ಷ ಒಂದು ಒಂದು ತಿಂಗಳ ಕಾಲ ಆಳ್ವಿಕೆ ಮಾಡಿದ್ದಾರೆ. ರಾಮಾನಂದ ತೀರ್ಥರು, ಕೋಳೂರು ಮಲ್ಲಪ್ಪ, ರಾಮಚಂದ್ರ ಅವಳಂಡಿಯ ಶಿವಮೂರ್ತಿ ಸ್ವಾಮಿಗಳು ಸೇರಿದಂತೆ ಹಲವು ಮಹನೀಯರು ನೂರಾರು ಶಿಬಿರ ಸಜ್ಜುಗೊಳಿಸಿ ನಿಜಾಮರ ವಿರುದ್ಧ ಹೋರಾಟ ಮಾಡಿದ್ರು. ಈ ಭಾಗದವರು ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕವಾಗಿ ಮುಂದೆ ಬರಲು ಹೈಕಾ ಮುನ್ನೂರ ಎಪ್ಪತ್ತೊಂದು ಜೆ ಜಾರಿಗೆ ತಂದಿದೆ ಎಂದು ಹೇಳಿದ್ರು. ಪ್ರಗತಿಪರ ರೈತ ಡಾಕ್ಟರ್ ದೇವೇಂದ್ರಪ್ಪ ಬಳ್ಳುಟಗಿ ಮಾತನಾಡಿದ್ರು. ನಂತರ ವಿವಿಧ ಶಾಲೆಗಳ ಮಕ್ಕಳಿಂದ ಸಾಂಸ್ಕೃತಿಕ ಮನರಂಜನೆ ಕಾರ್ಯಕ್ರಮ ನೆರವೇರಿತು. ಶಾಸಕರಿಂದ ಶಾಲಾ ಮಕ್ಕಳಿಗೆ ಸನ್ಮಾನ ಮತ್ತು ಪ್ರೋತ್ಸಾಹ ಧನ ವಿತರಿಸಲಾಯಿತು. ಪುರಸಭೆ ಅಧ್ಯಕ್ಷ ಮಹಂತೇಶ ಕಲ್ಲಭಾವಿ, ಸದಸ್ಯ ಜೆಜೆ ಆಚಾರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ Pampapati Hiremath, C D P O Yallamma Handi, C P I Yashwant Bisanahalli, grade two tahsildar Rajinikanth Kengeri, ಪ್ರಭಾರಿ ಶಿಕ್ಷಣ ಅಧಿಕಾರಿ ಜಗದೀಶ ಎಂ, ಪುರಸಭೆ ಮುಖ್ಯಾಧಿಕಾರಿ ವಿಐ ಬೆಳಗಿ, ಸರಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಚಾರ್ಯ ಡಾಕ್ಟರ್ ಎಸ್ ವಿ ಡಾಣಿ, ರೈತ ಮುಖಂಡ ನಜೀರ ಸಾಬಾ ಮುಲಿಮನಿ, ಪರಿಶಿಷ್ಟ ವರ್ಗಗಳ ಕಲ್ಯಾಣ ಅಧಿಕಾರಿ ಈರಪ್ಪ, ಲೋಕೋಪಯೋಗಿ ಇಲಾಖೆಯ ಎಇಇ ಸುಧಾಕರ ಕಾತರಕಿ, ಪುರಸಭೆ ಸದಸ್ಯ ಹನಮೇಶ ಭೋವಿ ಸೇರಿದಂತೆ ಇತರ ಗಣ್ಯರು ಮತ್ತು ವಿದ್ಯಾರ್ಥಿಗಳು ನೂರಾರು ಸಂಖ್ಯೆಯಲ್ಲಿ ಹಾಜರಿದ್ದರು.
ಬೋಲ್ಟಿಗಿರವರೇ, ಕಾರ್ಯಕ್ರಮದ ಉಪಸ್ಥಿತರಿರ್ತಕ್ಕಂಥ ಪುರಸಭೆಯ ಅಧ್ಯಕ್ಷರಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಹಾಂತೇಶ್ ಕಲಬಾವಿರವರೇ, ಕಾರ್ಯನಿರ್ವಾಹಕ ಅಧಿಕಾರಿ ಪಂಪಾಪತಿರವರೇ, ಸಿ ಪಿ ಆರ್ ಇರ್ತಕ್ಕಂಥ ಯಶವಂತ್ ಬಿಸ್ನಳ್ಳಿರವರೇ, ಪುರಸಭೆಯ ಸದಸ್ಯರಿರ್ತಕ್ಕಂಥ ಆಚಾರ್ಯ ಅವರೇ, ಜಗದೀಶ್ ಅವರೇ, ಬಿಳ್ಗೀರವರೇ, ಎಲ್ಲ ಎಪ್ಪತ್ತೆಂಟನೆಯ ಕಲ್ಯಾಣ ಉತ್ಸವವನ್ನು ಇವತ್ತು ಆಚರಣೆ ಮಾಡ್ತಾ ಇದ್ದೇವೆ. ಬಹುಶಃ ನಾನು ಮೊನ್ನೆ ಸ್ವತಂತ್ರ ದಿನೋತ್ಸವದಲ್ಲಿ ಕೂಡ ನೆನಪು ಮಾಡಿಕೊಂಡೆ. ಈ ಭಾಗದ ಕರ್ನ ಈ ಒಂದು ಹೈದರಾಬಾದ್ ಅಂದ್ರೆ ಇವತ್ತು ಅವತ್ತಿನ ಹೈದರಾಬಾದ್ ಕರ್ನಾಟಕ ಅಂತ ನಮ್ಗೆ ಹೇಳ್ತಾ ಇತ್ತು. ಅದ್ರ ವಿಮೋಚನೆಯ ರೂವಾರಿಗಳು ಬಹಳ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥವ್ರು ನಮ್ಮಲ್ಲೇ ಈ ಭಾಗದ ಶಾಸಕರಾಗಿ, ಹಿರಿಯರಾಗಿ ಸೇವೆ ಸಲ್ಲಿಸಿರ್ತಕ್ಕಂಥ ಪುಂಡ್ಲಿಕಪ್ಪ ಜ್ಞಾನಮೂರ್ತಿರವರು, ಭೀಮಜ್ಜನವರ ಸಾರಥ್ಯದಲ್ಲಿ ಅವರ ಒಂದು ದಾರಿಯಲ್ಲಿ ಅಥವಾ ಅವರ ಸಲಹೆ ಮೇರೆಗೆ ಅನೇಕ ಜನ ಇವತ್ತು ಆ ವಿಮೋಚನಾ ದಿನಾಚರಣೆ ವಿಮೋಚನೆಯಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ನಾವು ನೋಡ್ತೇವೆ. ಆಗಸ್ಟ್ ಹದಿನೈದಕ್ಕೂ ಕೂಡ ಹೇಳಿದ್ದೆ, ನಮ್ಮ ಜೊತೆ ಇರ್ತಕ್ಕಂಥ ಹಿರಿಯರು ಬಿ ಕಿಶನ್ ರಾವ್ ಅವರು ಇವತ್ತು ನಮ್ಮನ್ನು ಬಿಟ್ಟು ಅಗಲಿದ್ದಾರೆ. ಆ ಹಿರಿಯ ಜೀವ ಅವರು ವಿಶೇಷವಾಗಿ ಈ ನಿಜಾಮರ ಆಳ್ವಿಕೆಯನ್ನ ಅವರಿಂದ ಅನುಭವಿಸಿರ್ತಕ್ಕಂಥ ಅನೇಕ ನೋವುಗಳನ್ನು ಬಹಳ ಎಳೆ ಎಳೆಯಾಗಿ ಬಿಚ್ಚಿರ್ತಕ್ಕಂಥ ಸಂದರ್ಭದಲ್ಲಿ, ಯಾಕಂದ್ರೆ ಅವ್ರು ಕೂಡ ಅವ್ರ ಜೊತೆ ನಾನು ವೇದಿಕೆ ಹಂಚ್ಕೊಳ್ತಕ್ಕಂಥ ಅವಕಾಶಗಳಾಗಿತ್ತು. ನಾನೇ ಕೂಡ ಭಾಗ್ಯಶಾಲಿ ಅಂತ ನಾನು ಭಾವಿಸ್ತೇನೆ. ನಮ್ಮೆಲ್ಲರೂ ಕೂಡ ಒಂಥರ ರೋಮಾಂಚನ ಆ ಘಟನೆಗಳನ್ನು ನಾವು ಕೇಳಿದ್ರೆ. ಇವತ್ತು ಅಂತ ಹಿರಿಯರು ನಮ್ಮ ನಮ್ಮ ಮಧ್ಯೆ ಇಲ್ಲ. ತುಂಬು ಜೀವನವನ್ನು ನಡೆಸಿ, ನೂರು ವರ್ಷಗಳ ಕಾಲ ತುಂಬು ಜೀವನವನ್ನು ನಡೆಸಿ ನಮ್ಮನ್ನು ಇವತ್ತು ಬಿಟ್ಟು ಅಗಲಿದ್ದಾರೆ. ಅವರು ನಮ್ಮನ್ನು ಬಿಟ್ಟು ಅಗಲಿರ್ಬೋದು, ಆದರೆ ಅವ್ರು ಕೊಟ್ಟಿರ್ತಕ್ಕಂಥ ಕಾರ್ಯಗಳು, ಅವ್ರು ಕೊಟ್ಟಿರ್ತಕ್ಕಂಥ ಆದರ್ಶಗಳು, ಅವ್ರು ಈ ನೆಲಕ್ಕೆ ಕೂಡ ಮಾಡಿರ್ತಕ್ಕಂಥ ತ್ಯಾಗ ಬಲಿದಾನಗಳನ್ನು ನಾವು ಯಾವತ್ತೂ ಕೂಡ ಮರೆಯೋದಕ್ಕೆ ಸಾಧ್ಯ ಇಲ್ಲ. ಇನ್ನೊಬ್ಬರು ನಮ್ಮ ಜೊತೆ ಇದ್ದಾರೆ ಪ್ರಹ್ಲಾದ್ ಕಟ್ಟಿಯವರು ಅಂತಕ್ಕಂಥದ್ದು. ಅವ್ರು ಯಾವುದೇ ಕಾರ್ಯಕ್ರಮಗಳಿಗೆ ಕೂಡ ಬಂದು ಬರೋದಿಲ್ಲ, ಆದರೆ ಅನುಭವವನ್ನು ಕೂಡ ಬಳಸ್ಕೊಳ್ಬೇಕಾಗ್ತದೆ. ಈಗಾಗಲೇ ದೇವೇಂದ್ರಪ್ಪನವರು ಮತ್ತು ತಹಸೀಲ್ದಾರ್ ಅವರು ಹೇಳಿದ ಹಾಗೆ ನಿಜಾಮರ ಆಳ್ವಿಕೆ ಅಂತೇಳಿ ಇವತ್ತು ನಮ್ಮ ಹಿರಿಯರನ್ನು ಕೇಳಿದ್ರೆ ನಮ್ಗೆ ಗೊತ್ತಾಗ್ತದೆ, ಬಹಳ ಹಿರಿಯರು ಅಥವಾ ಅವರಿಂದ ಬಂದಿರತಕ್ಕಂಥ ವಿಚಾರಗಳನ್ನ ನಮ್ಮ ಈ ಹಿಂದಿನ ಹಿರಿಯರು ಕೇಳಿ ಹೇಳ್ತಾರೆ. ಬಹುಶಃ ನಿಜಾಮರು ಅಂತ ಹೇಳಿದ್ರೆ ಅವ್ರ ಬೂಟ್ ಬೂಟಿನ ಸಪ್ ಸಪ್ಪಳ ಆದ್ರೆ ಅವ್ರು ಎಲ್ಲಿದ್ದೇನೋ ಗೊತ್ತಿಲ್ಲ, ಆದ್ರೆ ಅವರ ಇದ್ರ ಮೇಲೆ ರಜಾಕರು ಅಂತಕ್ಕಂಥದ್ದನ್ನು ಬಂದು ನಮ್ಮ ಮನೆಯಲ್ಲಿರ್ತಕ್ಕಂಥ ಅನೇಕ ಕಾಲ್ಗಡಿಗಳನ್ನ ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಇರ್ಬೋದು, ಲೂಟಿ ಮಾಡ್ತಕ್ಕಂಥದ್ದು ಇರ್ಬೋದು, ನನ್ನ ಸಹೋದರಿಯನ್ನ ತಾಯಂದಿರನ್ನ, ಎಷ್ಟೋ ಜನ ಸಹೋದರ ತಾಯಂದಿರನ್ನ ಅವರನ್ನ ಅತ್ಯಾಚಾರ ಮಾಡ್ತಕ್ಕಂಥದ್ದು ಇರ್ಬೋದು, ಮನೆ ದೋಚ್ತಕ್ಕಂಥದ್ದು, ಹೀಗೆ ಅನೇಕ ದುಷ್ಕೃತ್ಯಗಳನ್ನು ಮಾಡ್ತಕ್ಕಂಥದ್ದನ್ನು ನಮ್ಮ ಹಿರಿಯರು ಹೇಳ್ತಾ ಇದ್ರು. ಬಹುಶಃ ಅವತ್ತಿನ ನಮ್ಮ ಹಿರಿಯರು ಇದಕ್ಕೆಂದು ಮುಕ್ತಿ, ದೇಶಕ್ಕೇನು ಸ್ವತಂತ್ರ ಸಿಕ್ಕಿದೆ, ಆದರೆ ನಮಗೆ ಯಾವಾಗ ಮುಕ್ತಿ ಅಂತಕ್ಕಂಥದ್ದನ್ನ ನೆನಪು ಮಾಡ್ಕೊಳ್ತಕ್ಕಂಥ ಸಂದರ್ಭದಲ್ಲಿ ಬಹುಶಃ ಅಂಬೇಡ್ಕರ್ ಅವರು, ಗಾಂಧೀಜಿಯವರು, ನೆಹರೂರವರು ಎಲ್ಲರ ಜೊತೆನೆ ನಮ್ಮ ಭಾಗಕ್ಕೆ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಬ್ಬ ವ್ಯಕ್ತಿಗಳು ಅಂತ ಹೇಳಿದ್ರೆ ಸರ್ದಾರ್ ವಲ್ಲಭಾಯಿ ಪಟೇಲ್ರು ಅಂತಕ್ಕಂಥದ್ದು. ಬಹುಶಃ ಮಹನೀಯ ಅವತ್ತಿನ ಗೃಹ ಸಚಿವರು ಈಗಾಗಲೇ ತಹಶೀಲ್ದಾರ್ ಆಪರೇಷನ್ ಪೋಲೋ ಅಂತಕ್ಕಂಥ ಕಾರ್ಯಾಚರಣೆಯ ಮೂಲಕ ಪೂಜ್ಯ ನನ್ನ ತಂದೆಯವರು ಅವಾಗ ಅವಾಗ ಹೇಳ್ತಕ್ಕಂಥ ನೆನಪು ನನಗೆ, ಇಡೀ ಹೈದರಾಬಾದನ್ನೇ ವಿಮಾನಗಳ ಮೂಲಕ, ಅಂದ್ರೆ ವಿದ್ಯುತ್ ವಿಮಾನಗಳ ಮೂಲಕ ಕತ್ತಲಾಗಿರ್ತಕ್ಕಂಥ ರೀತಿ ಒಳಗಡೆ ನಿಲ್ಲಿಸಿದ್ರು ಅಂತಕ್ಕಂಥದ್ದನ್ನು. ಆ ನಿಜಾಮಿಗೆ ಒಂದನ್ನ ಇದನ್ನ ಕೊಡ್ತಾರೆ, ಬರ್ತಿ ಹೊರಗಡೆ ಬಂದು ನೀವು ಶರಣರಾಗ್ತೀವೋ ಅಥವಾ ಅಲ್ಲೇ ಹತನಾಗ್ತೀವೋ ಅಂತಕ್ಕಂಥ ಸಂದೇಶವನ್ನು ಕೊಟ್ಟಾಗ ಅವತ್ತು ನಿಜಾಮ ಬಂದು ಶರಣಾಗತಿ ಆಗಿ ಅವತ್ತಿನ ದಿನಮಾನಗಳಲ್ಲಿ ನಮಗೆ ಈ ಇಲ್ಲಿವರೆಗೂ ಕೂಡ ದಾಸ್ಯ ಪದ್ಧತಿಯಲ್ಲಿ ನಾವಿದ್ವಿ. ಹೈದರಾಬಾದ್ ಕರ್ನಾಟಕ ಅಂತ ನಮ್ಮೆಲ್ಲರೂ ಕೂಡ ಕರಿತಾ ಇದ್ವಿ. ಆದರೆ ಮೊನ್ನೆ ಯಡಿಯೂರಪ್ಪನವರ ಕಾಲದಲ್ಲಿ ಹೈದರಾಬಾದ್ ಕರ್ನಾಟಕ ಅಂತ ಹೋಗಿ ಕಲ್ಯಾಣ ಕರ್ನಾಟಕ ಆಯಿತು. ಆ ದಾಸ್ಯದ ಪದವನ್ನು ಕಳಿಸಿ ನಾವು ಕಲ್ಯಾಣ ಕರ್ನಾಟಕದಲ್ಲಿ ಸಾಕ್ತಿದ್ದೇವೆ ಅಂತಕ್ಕಂಥ ಒಂದು ಹುಮ್ಮಸ್ಸು ನಮ್ಮೆಲ್ಲರೂ ಕೂಡ ಇದೆ ಅಂತಕ್ಕಂಥದ್ದನ್ನು ಕೂಡ ನಾವು ಭಾವನೆ ಮಾಡ್ಕೊಳ್ಬೇಕಾಗ್ತದೆ. ಆ ಘಟನೆಗಳನ್ನ, ನಮ್ಮ ಹಿರಿಯರ ಘಟನೆಗಳನ್ನ ನೆನಪು ಮಾಡಿಕೊಂಡ್ರೆ ನಿಜವಾಗ್ಲೂ ಬಹಳ ರೋಮಾಂಚನವಾಗ್ತದೆ. ಇಲ್ಲಿ ನಮ್ಮ ತಾಲೂಕಿನಲ್ಲಿ ಕೂಡ ಅನೇಕ ಜನ ಹಿರಿಯರು ಇಲ್ಲಿಂದ ಕಾರ್ಯಾಚರಣೆ ಆಗ್ತಕ್ಕಂಥದ್ದನ್ನು ಹೇಳ್ತಾ ಇದ್ರು. ಇಲ್ಲಿಂದ gajendragadaಕ್ಕೆ ಹೋಗಿ gajendragadದಿಂದ ಬೇರೆ ಬೇರೆ ಕಡೆ ಹೋಗ್ತಕ್ಕಂಥದ್ದು. ಅವತ್ತಿನ ಯುವಕರು ಅಂದ್ರೆ ನಮ್ಮ ಹಿರಿಯರು ಅವತ್ತಿನ ಯುವಕರು ಯಾವ ರೀತಿ ಶ್ರಮಪಟ್ಟಿದ್ರು. ನಮ್ಮ ಬಾದಿಮಾಳ ಇರ್ಬೋದು, ಮಾಲಗಿತ್ತಿ ಇರ್ಬೋದು, ಕೆಳಗೆ ಇರ್ಬೋದು, ಬೇರೆ ಬೇರೆ ಕಡೆ ಅನೇಕ ಕಡೆ ನಮ್ಮ ತಾಯಂದಿರು ಕೂಡ ಈ ಸ್ವತಂತ್ರ ದಿನಾಚರಣೆಯಲ್ಲಿ ಅಥವಾ ಈ ಒಂದು ವಿಮೋಚನೆಯ ಹೈದರಾಬಾದ್ ಕರ್ನಾಟಕ ವಿಮೋಚನೆಯ ಒಂದು ಸಂಘರ್ಷದಲ್ಲಿ ಕೂಡ ಪಾಲ್ಗೊಂಡಿರ್ತಕ್ಕಂಥದ್ದು ಕೂಡ ನಾವು ಕೇಳ್ತೇವೆ. ಇವತ್ತು ಕೂಡ ಅವರು ವೀರ ಸ್ಮಾರಕಗಳಿವೆ ಅಂತಕ್ಕಂಥದ್ದು ನಾವು ನೋಡ್ಬೋದು. ಅವೆಲ್ಲವನ್ನು ಕೂಡ ನೆನಪು ಮಾಡಿಕೊಂಡಾಗ ಈ ನಮ್ಮ ದೇವೇಂದ್ರಪ್ಪಣ್ಣ ಬೋಟಿಗೆ ಅವರು ಹೇಳಿದ ಹಾಗೆ ಮುಂದಿನ ದಿನಮಾನಗಳಲ್ಲಿ ನಮ್ಮ ಇದನ್ನ ಯುವ ಪೀಳಿಗೆ ಹೇಳ್ಬೇಕಾಗ್ತದೆ. ಯಾಕಂದ್ರೆ ನಮ್ಮ ಹಿರಿಯರು ಕೊಟ್ಟಿರ್ತಕ್ಕಂಥ ತ್ಯಾಗ ಬಲಿದಾನಗಳು, ಅವ್ರು ನಮ್ಗೆ ಕೊಡಮಾಡಿರ್ತಕ್ಕಂಥ ಈ ಸ್ವತಂತ್ರ, ಅವರ ಪ್ರಾಣಾರ್ಪಣೆಯ ಮೂಲಕ ನಮಗೆ ಸ್ವತಂತ್ರ ಇರ್ತಕ್ಕಂಥದ್ದು ಕೂಡ ನಾವು ನೆನಪು ಮಾಡಿಕೊಳ್ಬೇಕಾಗ್ತದೆ. ಅಂತ ಮಹನೀಯರ ಆದರ್ಶಗಳನ್ನು ನಾವು ಇಟ್ಕೊಂಡಾಗ ಮಾತ್ರ ನಮ್ಮ ಬದುಕು ಸುಗಮವಾಗಿ ಸಾಧ್ಯ ಆಗ್ತದೆ, ಈ ಸ್ವತಂತ್ರವನ್ನ ನಾವು ಉಳಿಸ್ಕೊಂಡು ಹೋಗೋದಕ್ಕೆ ಸಾಧ್ಯ ಆಗ್ತದೆ ಅಂತಕ್ಕಂಥ ಮಾತನ್ನು ಹೇಳ್ತಾ ಇವತ್ತು.